ಸಿಟ್ಟು ಬಂದಾಗ ಹಸಿವಿದ್ರೂ ಕೂಡ ಊಟ ಮಾಡ್ದೇ ಮಲ್ಕೊಳ್ಳೋರು ಯಾರು ನಿಮ್ಮಿಬ್ಬರು? ಹೇಳಿ ಮನೋ.
ಅವರೇ ಸರ್.
ಅದೇ ಯಾಕೆ, ಏನು ಎತ್ತ?
ಅದೇನೋ ಜಗಳ ಆಗ್ಬಿಟ್ರೆ ಸಾಕು, ಊಟನೇ ಮಾಡಲ್ಲ, ಹೋಗಿ ಮಲ್ಕೊಬಿಡೋದು ಅಷ್ಟೇ.
ಹಾಂ, ಊಟ ಬಿಟ್ಬಿಡೋದು.
ಹಾಂ, ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಸರ್.
ಏನು ಸಿಗುತ್ತೆ?
ಎಷ್ಟೋ ಸಲ ಬಂದಾಗ ಬಲವಂತ ಮಾಡಿ ಎಬ್ಬಿಸಿದ್ರು ಎದ್ದೇಳಲ್ಲ.
ಹೌದಾ? ಬಲವಂತಲ್ಲ, ಮುದ್ದು ಮಾಡಬೇಕು. ಅಯ್ಯೋ, ಬಲವಂತ ಮಾಡಿದ್ರೆ ಯಾವ್ದು ಎದ್ದೇಳ್ತಾರೆ?
ಏನು ಮಾಡಿದ್ರು ಎದ್ದೇಳಲ್ಲ ಬಿಡಿ ಸರ್, ಎದ್ದೇಳಲ್ಲ.
ಹೋಗಿ ಮುದ್ದು ಮಾಡಿ ಪ್ರೀತಿಯಿಂದ ಎದ್ದೇಳವ, ಆಯಿತು, ಏನೋ ಕೋಪ ಮಾಡ್ಕೊಬೇಡ, ಒಂದು ಊಟ ಮಾಡು.
ಆಯ್ತು ಆಯ್ತು ಎದ್ದೇಳವ್ವ ಎದ್ದೇಳು ಅಂತಂದ್ರು ಹ್ಞೂ ಬೇಡ ಅಷ್ಟೇ, ಮುಗೀತು.
ಹಾಂ, ಹ್ಞೂ ಹ್ಞೂ ಅಷ್ಟೇ. ಆಮೇಲೆ ಎಷ್ಟು, ಒಂದು 5 ದಿನ ಮಾಡಲ್ವಾ?
ಒಂದು ದಿವಸ ಬೆಳಗ್ಗೆ ಶುರು ಆಯ್ತದೆ
ಬೆಳಿಗ್ಗೆ ಒಂದೇ ದಿನವಾ? ಹಾಂ, ಅದು ಉಪವಾಸ ಇರ್ಬೇಕು ಅವತ್ತು.
ಅಷ್ಟೇ. ಹಾಂ, ಮಾರನೇ ಗೊತ್ತಾಯ್ತದಲ್ಲ ಅದು ಹಸಿವು ಬಿಡಲ್ವಲ್ಲ, ಅದಕ್ಕೇ ಬೆಳಗ್ಗೆ ಎದ್ದು ನಮಗಿಂತ ಮುಂಚಿತವಾಗಿ ಅವರೇ ಕಾಫಿ ಕುಡ್ಕೊಂಡು ರೆಡಿಯಾಗಿ ನಿಂತು ಕೂತ್ಬಿಟ್ಟಿರ್ತಾರೆ.
ಹಾಂ ಹಾಂ, ಬಿಡಲ್ಲ. ಕಾಫಿ ಕುಡ್ಕೊಂಡು ನಿಮಗೂ ಕೊಡ್ದೇನೆ
ಹಾಂ ಹಾಂ
ರಾತ್ರಿ ಅಡುಗೆನಾದರೂ ಮಾಡ್ತಾರಾ ಇಲ್ವಾ?
ಹಾಂ ಮಾಡಿರ್ತಾರೆ. ಅಡುಗೆದೇನಿಲ್ಲ, ಅಡುಗೆ ಎಲ್ಲ ಮಾಡ್ತಾರೆ,
ಈಗ ಆಯಿತು, ಇಡೀ ದಿನ ಮುನ್ಸ್ಕೊಂಡು ಮಲಗಿರ್ತಾರೆ ಅಂತ ಹೇಳಿದ್ರಲ್ಲ, ನಿಮಗೆ ಊಟ
ಅಡುಗೆ ಮಾಡಿರ್ತಾರೆ. ಅಡುಗೆ ಮಾಡೋದ್ರಲ್ಲಿ ಏನಿಲ್ಲ.
ಏನಿಲ್ಲ? ಹಾಂ ಹಾಂ, ಯಾವ ವಿಷಯಕ್ಕೆ ಕೋಪ ಮಾಡ್ಕೊಳ್ಳೋದು ಅವ್ರು ಜಾಸ್ತಿ?
ಹಾಂ, ಅವ್ರು ಮಾತ್ರ ಮಾಡಲ್ಲ, ಬೇಕಾದ್ರೆ ನೀವು ಮಾಡ್ಬೋದು. ಏನೋ ಹಿಂಗೆ ಸಣ್ಣ ಪುಟ್ಟ ಇದಕ್ಕೆ
ಏನೋ ಹಿಂಗೆ ಸಣ್ಣ ಪುಟ್ಟ ಅಂದ್ರೆ ಏನು ನಮಗೂ ಗೊತ್ತಾಗಲ್ಲ, ಹೇಳಿ.
ಮಾಮೂಲಿ ಸರ್, ಮನೆ ಸಂಸಾರ
ಏನೋ
ಜಾಸ್ತಿ ಊಟ ಏನಕ್ಕೆ ಬಿಡೋದಂದ್ರೆ ಮುತ್ಕೊಡ್ಲಿ ಗಂಡ ಅಂತ ಹೇಳ್ಬಿಟ್ಟು ಆ ಥರ ನಾಟಕ ಮಾಡಿ ನಾಷ್ಟ ಬಿಡೋದು, ಇದು ತಿಂಡಿ ಬಿಡೋದು ಇವರು, ಮತ್ತು ನಾಷ್ಟ ಬಿಡೋದು ಮುತ್ತುಗೋಸ್ಕರ ಆ ಥರ ಮಾಡ್ತಾರೆ ಅಷ್ಟೇ ಅವರು.
ಹಾಂ, 13 ವರ್ಷ ಆದ್ಮೇಲ್ವೇ?
ಹಾಂ ಸರ್, ಲವ್ ಸರ್, ಸಖತ್ ಲವ್ ಟಿವಿ ಸರ್ ಅವರು.
ಆ ಥರ ಏನಿಲ್ಲ.
ಹೌದಾ? ಈಗಲೂ ಲವ್ ಬರ್ಡ್ಸು ಲಬಿ ಡಬಿ ಚೆನ್ನಾಗಿ ಮಾಡ್ತಾರೆ.
ಹಾಂ, ಚೆನ್ನಾಗಿ ಲವ್ ಟಿವಿ ಚೆನ್ನಾಗಿ ಮಾಡ್ತಾರೆ. ಮೇಕಪ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೇಕಪ್ ಆಗಿದ್ದಾರೆ ಗಂಡ ಹೆಂಡತಿ ಇಬ್ಬರು ಅಣ್ಣದಿರು.
ಹಾಂ, ಹೌದು
ಆ ಥರ ಇರಬೇಕು, ಇದ್ರೇ ಸರ್ ಸುಖ ಜೀವನ ಅಲ್ವಾ ಸರ್?
ಹೌದೌದು. ನೀವೆಲ್ಲ ನೋಡಿದ್ರಿ ಇವೆಲ್ಲ?
ಹಾಂ ಸರ್, ಎಲ್ಲ ನೋಡ್ತಾ ಸರ್.
ಹಾಂ,
ಹಂಗೆ ಸರ್, ಎಲ್ಲ ಕಾಮನಾಗಿ ನಡೀತಾ ಇರೋದು ಕಾಮನಾಗಿ ಹೇಳ್ತಾ ಇದ್ದೀನಿ ಸರ್ ಅಷ್ಟೇ.
ನಿಮ್ಮ ಮನೇಲೂ ಹಂಗೇನು?
ಹೌದು ಸರ್, ಹೌದು.
ಹಾಂ, ಬಂದವರ ಮನೆಯವರು?
ಹಾಂ ಸರ್,
ಮನೆಯವರು
ಇಲ್ಲ,
ಇಲ್ಲ ಸರ್, ಊರಲ್ಲಿದ್ದಾರೆ.
ಊರಲ್ಲಿದ್ದಾರಾ?
ಹಾಂ.
ಓಕೆ. ಅನಿತಾ, ನೀವು ಯಾಕೆ ಕೋಪ ಮಾಡ್ಕೋತೀರಾ?
ಅಣ್ಣ ನನಗೆ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ, ಸಣ್ಣ ಪುಟ್ಟ ಅಂದ್ರೆ ನಾನು ಏನಾರು ಹೇಳ್ದಾಗ ಅವ್ರು ಅಪೋಸ್ ಮಾತಾಡ್ಬಿಟ್ರೆ ನಂಗೆ ಆಗಲ್ಲ.
ಹ್ಞೂ,
ಬೇಕಾದ್ರೆ ಊಟ 2 ದಿನ ಬಿಟ್ಟಿದ್ಬಿಡ್ತೀನಿ, ಆ ಸಿಟ್ಟು ಬೇಗ ಕಮ್ಮಿ ಆಗಲ್ಲ.
ಯಾಕೆ?
ಅದು ಜಾಸ್ತಿ ಊಟದ ಮೇಲೆ ತೋರ್ಸೋದು, ಬೇರೆ ಕೆಲಸ ಎಲ್ಲ ಮಾಡ್ತೀನಿ, ಊಟ ಒಂದು ಮಾಡಲ್ಲ.
ಹಾಂ, ಅಪ್ಪ ಅಷ್ಟೊಂದು ಪ್ರೀತಿ ಮಾಡ್ತಾರಂತೆ, ಮುದ್ದು ಮಾಡ್ತಾರಂತೆ, ಹೇಳವ್ವ ಊಟ ಮಾಡವ್ವ, ಆಯಿತು ತಪ್ಪಾಯಿತು, ಯಾರು ಏನಂದ್ರು ಏನೋ ಕಾಣೆ, ನಾನೇನೋ ಅಂದಿಲ್ಲ, ಅದು ಯಾಕೆ ಕೋಪ ಮಾಡ್ಕೊಂಡಿದ್ದೀನಿ ಅಂತೆಲ್ಲ.
ಚೆನ್ನಾಗಿ ನೋಡ್ಕೋತಾರೆ. ಬವ್ವ ಬವ್ವ ಅಂತ ಕರೀತಾರೆ, ಬವ್ವ ಬಾಳವ ಆಯ್ತು ಆಯ್ತು ಅಂತಾರೆ.
ಹಾಂ ಹಾಂ, ನಮ್ಮ ಕಡೆ ಜನ ಇಲ್ಲ ಹಂಗೆ ಸರ್ ಅಲ್ವಾ?
ಒಂದೊಂದ್ಸತಿ ಅಗ್ರಿ ಆಗಿದ್ದೀನಿ, ಒಂದೊಂದ್ಸತಿ ಅಗ್ರಿ ಆಗಿದ್ದೀನಿ, ಒಂದೊಂದ್ಸತಿ ಇಲ್ಲ.
ಇಲ್ಲ. ಹಾಂ, ಯಾಕೆ, ಯಾವ ಕಾರಣಕ್ಕೆ ಅಷ್ಟೊಂದು ಕೋಪ?
ಸಣ್ಣ ಪುಟ್ಟದ್ದೇ, ಜಾಸ್ತಿ ಏನೂ ಇರಲ್ಲ.
ಸಣ್ಣ ಪುಟ್ಟದಕ್ಕೆ 2 ದಿನ ಊಟ ಬಿಟ್ಬಿಡ್ತೀರಾ? ದೊಡ್ಡದಾದರೆ ಒಂದು ತಿಂಗಳು
ಒಂದು ವಾರನೇ ಬಿಟ್ಬಿಡ್ತೀನಿ.
ಅವಾಗ ಸಿಟ್ಟು ಬಂದ್ಬಿಡುತ್ತಲ್ಲ, ಅವಾಗ ನೀವು ಎಲ್ಲಿಗೆ ಹೋಗ್ಬಿಡ್ತೀರಾ? ಕಾಮನ್ ಅಡ್ಡ ಯಾವುದು?
ಗಾಡಿ ಹತ್ಕೊಂಡು ಸೀದಾ ನಾವು ಡಬಲ್ ರೋಡು ನಾಚಿಯಾರ್ ಹತ್ರ ಓಡ್ತೀನಿ.
Double road?
Nachiyar hotel ಇದೆಯಲ್ಲ, Hotel sir, Hotel ಅಲ್ಲಿ ಹೋಗ್ಬಿಡ್ತೀನಿ.
ಏನದು ನಾಚಿರ್ ಹೋಟ್ಲು ಅಂದರೆ? veg ಹೋಟ್ಲಾ? ಹಾಂ ಹಾಂ, ಅಲ್ಲಿ ಒಬ್ಬರು ಚಿತ್ರಾನ್ನ ತಿನ್ಬಿಡ್ದು.
ಇಲ್ಲಾಂದರೆ ಫ್ರೆಂಡ್ಸು ಫೋನ್ ಮಾಡೋದು, ಇಲ್ಲ ಕಾಫಿ ಗೀಫಿ ಕುಡ್ಕೊಂಡು ಕೂತಿರ್ತೀನಿ.
ಹಾಂ,
ಇಲ್ಲಾಂದರೆ ಫ್ರೆಂಡ್ಸು ಫೋನ್ ಮಾಡಿ ಹೊರಗಡೆ ಹೋಗ್ಬಿಡ್ತೀನಿ.
ಹೊರಗಡೆ. ಹಾಂ, ಅಲ್ಲಿಗೆ.
ಅಲ್ಲಿಗೆ
ಹಾಂ, ಗೊತ್ತಾಯ್ತು. ಫ್ರೆಂಡ್ಸು ಫೋನ್ ಮಾಡಿ
ಇಲ್ಲ ಇಲ್ಲ,
ಹೋದ್ ಮಂತ್
ಸಂಜೆ ಸಿಗು.
ಡ್ರಿಂಕ್ಸು ಗಿಂಕ್ಸು ಎಲ್ಲ ಏನು ಇಲ್ವಲ್ಲ ಸರ್.
ನಾನೆಲ್ಲಿ ಕೇಳಿದೆ? ನಾನು ಕೇಳಿದ್ನಾ?
ಅದು ನೀವು ಅದು ಅಂದ್ರಲ್ಲ, ಅದಕ್ಕೇ ಹೇಳಿತ್ತು.
ಅಂದ್ರೆ ಫ್ರೆಂಡ್ಸು ಅಂತ ಹೇಳಿ.
ಅದು ಅಂತಂದ್ರೆ ಅದು ಅಂತ.
ನಮ್ಮ ಸುವರ್ಣ ಗೃಹಮಂತ್ರಿ.